ನಮಸ್ತೆ ವೀಕ್ಷಕರೇ, ಓಂಕಾರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಾವಿವತ್ತು ನಾಟಿ ವೈದ್ಯರಂತ ವಿಠಲ ಗೌಡ ಕಡೀರ ಇವರ ಮನೆಯಲ್ಲಿದ್ದೇವೆ. ಇವರು ಆ, ನಾಟಿ ವೈದ್ಯರಾಗಿ ಒಂದಷ್ಟು ಆ, ರೋಗಿಗಳಿಗೆ ಒಂದು ಮದ್ದನ್ನು ಕೊಟ್ಟು ಆ, ಮ- ಗುಣಪಡಿಸಿರುವಂಥದ್ದು. ಸರ್, ನೀವು ಎಷ್ಟು ಯಾವ ವಿಧದ ರೋಗಗಳಿಗೆ ಮದ್ದು ಮನೆ ಮನೆಯಲ್ಲಿ ಮಾಡಿದಂಥ ಮದ್ದು ಆ, ಕೊಡ್ತಾ ಇದ್ದೀರಿ, ಯಾವ ರೀತಿ?
ಈಗ ನಾವು ವಂಶ ಪಾರಂಪರಿಕವಾಗಿ ಬಂದಂಥ ಇದೊಂದು ನಾಟಿ ವೈದ್ಯ ಪದ್ಧತಿ.
ಹ್ಮ್.
ನಮ್ಮ ಅಜ್ಜಿಯವರ ಕಾಲದಿಂದ ಇದು ನಡೆದು ಬಂದಿದೆ.
ಹ್ಮ್.
ಅಜ್ಜ ಮತ್ತು ಅಜ್ಜಿ ಅಂದರೆ ನನ್ನ ಅಪ್ ಅಪ್ಪನ ತಾಯಿ, ಅವರಿಂದ ಬಂದಂಥ ಈ ಒಂದು ನಾಟಿ ವೈದ್ಯ ಪದ್ಧತಿ. ಅದನ್ನು ತಂದೆಯವರು ಕೊಡ್ತಿದ್ರು, ಮತ್ತು ಚಿಕ್ಕಪ್ಪನವರು ಕೊಡ್ತಿದ್ರು.
ಹ್ಮ್.
ಆ ನಂತರ ಈಗ ನಾನು ತಂದೆ ತೀರಿದ ನಂತರ ನಾನು ಕೊಡ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್.
ಈಗ ನಾವು ಸಾಧಾರಣ ಸರ್ಪ ಸುತ್ತು, ಕೆಲವೊಂದು ಕಜ್ಜಿಗಳಿಗೆ, ಕೆಲವು ಹಾವು ಕಡಿತಕ್ಕೂ ಕೂಡ ಕೊಡ್ತೇವೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಮತ್ತು ಎಣ್ಣೆ ಬಿಸಿ ಮಾಡಿ ಸಣ್ಣ ಮಕ್ಕಳಿಗೆ ಮೈಗೆ ಹಚ್ಚುವಂಥ ಎಣ್ಣೆ, ಮತ್ತು ಬಾಣಂತಿ ಕಷಾಯ, ಹಲವು ಥರದ ಕೆಲವು ಕಾಯಿಲೆಗಳಿಗೆಲ್ಲ ನಾವು ಮದ್ದನ್ನು ಕೊಡ್ತಾ ಇದ್ದೇವೆ.
ಹ್ಮ್. ಹ್ಮ್.
ಈಗ
ಹಾ ಹಾ ಹಾ. ನೀವು ಕೆಲವೊಂದು ಹಾಸ್ಪಿಟಲ್ಗಳಲ್ಲಿ ಆಗದಂತಹ ಒಂದು ರೋಗಿಗಳ ಒಂದು ರೋಗಿಗಳಿಗೆ ಮದ್ದು ಕೊಟ್ಟು ಅವರನ್ನು ಗುಣಮುಖರಾದಂತಹ ಒಂದು ಉದಾಹರಣೆಗಳು ನಿಮ್ಮಲ್ಲಿ ಏನಾದರೂ ಇದೆಯಾ?
ಉದಾಹರಣೆಗಳು ತುಂಬ ಇವೆ.
ಹ್ಮ್.
ಏನಂದರೆ ಇತ್ತೀಚೆಗೆ ಒಂದು ವಾರಕ್ಕೆ ಮೊದಲು ಒಬ್ಬರು ಬಂದರು ಈಗ.
ಹ್ಮ್.
ಅಂದರೆ ಅವರು ಚರ್ಮ ರೋಗದ ಒಂದು ಕಾಯಿಲೆಗೆ ಒಳಪಟ್ಟಿದ್ದರು.
ಹ್ಮ್.
ಅವರಿಗೆ ಅನೇಕ ಕಡೆ ಹೋದ್ರಂತೆ ಮದ್ದಿಗೆ, ಅದರಲ್ಲಿ ಅವರಿಗೆ ಗುಣಮುಖ ಆಗಿಲ್ಲ.
ಹ್ಮ್. ಹ್ಮ್. ಹ್ಮ್.
ಆಗ ಇಲ್ಲಿಗೆ ಬಂದರು.
ಹ್ಮ್.
ಇಲ್ಲಿಗೆ ಬಂದ ಕೂಡಲೇ ಅವರಿಗೆ ಕಡಿಮೆ ಆಯಿತು. ಈಗ ಎರಡು ಸಾರಿ ಬಂದು ತಗೊಂಡು ಹೋದ್ರು, ಈಗ ವಾಸಿಯಾಗಿದೆ ಅಂತ ಹೇಳಿದ್ರು.
ಹ್ಮ್.
ಮತ್ತೆ ಅವರು ಬೇರೆಯವರನ್ನು ಈಗ ಕಳಿಸ್ತಾರೆ, ಅದೇ ಒಂದು ಕಾಯಿಲೆಗೆ ಸಂಬಂಧಪಟ್ಟವರನ್ನು ಕಳಿಸ್ತಾರೆ ಈಗ.
ಹಾ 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 ಹಾ. ಈ ಮಕ್ಕಳಿಗೆಲ್ಲ ಎಣ್ಣೆ ಉಜ್ಜುವಂಥದ್ದು ಆ, ನೀವು ಇಲ್ಲೇ ಮಾಡಿ ಕೊಡ್ ಕೊಡುವಂಥದ್ದಲ್ಲ?
ಹೌದು, ಮದ್ದು ಎಲ್ಲ ನಾವು ಗಿಡಮೂಲಿಕೆಗಳಿಂದಲೇ ನಾವು ಮದ್ದು ತಯಾರು ಮಾಡಿ ಕೊಡ್ತೇವೆ.
ಹಾ ಹಾ ಹಾ.
ಈಗ ಯಾವ ಯಾವ ಕಾಯಿಲೆಗೆ ಯಾವ ಯಾವ ಔಷಧಿಗಳನ್ನು ಕೊಡಬೇಕು ಅನ್ನೋದು ಅದನ್ನು ನಾವು ಈಗ ಒಂದೇ ಬಗೆಯದನ್ನು ನಾವು ಕೊಡೋದಲ್ಲ.
ಹ್ಮ್. ಹ್ಮ್.
ಈಗ ಒಂದು ಕಾಯಿಲೆಗೆ ಇಂಥದ್ದೊಂದು ಬೇರು ಮದ್ದಿದೆ, ಮತ್ತೊಂದು ಕಾಯಿಲೆಗೆ ಬೇರೆ ಗಿಡದ, ಈ ಗಿಡಮೂಲಿಕೆಗಳಿಂದಲೇ ನಾವು ಮದ್ದನ್ನು ಕೊಡುವಂಥದ್ದು.
ಹ್ಮ್. ಹಾ ಹಾ.
ಈಗ ಹಾವು ಕಡಿತದವರು ಬರ್ತಾರೆ. ಹಾವು ಕಡಿತಕ್ಕೆ ಬರುವಾಗ ನಾವು ಮೊದಲೇ ಕೇಳ್ತೇವೆ, ನೀವು ಪಥ್ಯವನ್ನು ಸರಿಯಾಗಿ ಮಾಡುವುದಾದ್ರೆ ಬನ್ನಿ, ಇಲ್ಲಾಂದ್ರೆ ನೀವು ಬರೋದು ಬೇಡ ಅಂತೇವೆ.
ಹ್ಮ್. ಹ್ಮ್.
ಯಾಕೆಂದ್ರೆ ಪಥ್ಯ ಮಾಡೋದಿಲ್ಲ ಯಾರು ಕೂಡ.
ಹಾ.
ಹಾವು ಕಡಿತದಾದವರೇ ಒಂದು ಆರು ತಿಂಗಳವರೆಗೆ ಒಂದು ನಂಜು ಇದ್ದಂಥ ಒಂದು ಪದಾರ್ಥಗಳನ್ನು ಸೇವಿಸಬಾರದಂತ ನಾವು ಹೇಳ್ತೇವೆ.
ಹ್ಮ್. ಪದಾರ್ಥವನ್ನು. ಹಾ.
ಆದರೆ ಅದನ್ನು ಅವರು ಪಾಲಿಸುವುದಿಲ್ಲ.
ಹ್ಮ್ ಹ್ಮ್.
ಹಾಗಾಗಿ ನಮಗೆ ಸ್ವಲ್ಪ ಭಯ ಆಗ್ತದೆ. ಯಾಕಂದ್ರೆ ಮತ್ತೆ ನಮಗೆ ಅದು ಹೆಸರು ಬರ್ತದೆ, ಮದ್ದು ಯಾರದಂದಾಗ ನಮ್ಮದಂತಾರೆ, ಆಗ ಮತ್ತೊಬ್ಬರಲ್ಲಿಗೆ ಅವರ ಮದ್ದಂತೆ ಅದು ಕಡಿಮೆ ಆಗಿಲ್ಲ ಅಂತ.
ಹಾ ಹೌದು. ಹಾ ಹಾ ಹಾ. ಹಾ.
ಅವರ ತಪ್ಪನ್ನು ಅವರು ಹೇಳಲಿಕ್ಕೆ ರೆಡಿ ಇರುವುದಿಲ್ಲ.
ಹೌದೌದು. ಹಾ.
ಹಾಗಾಗಿ ನಾವು ಕಂಡೀಷನ್ ಆಗಿ ಕೇಳ್ತೇವೆ, ಹಾವು ಕಡಿತ ನೀವು ಕರೆಕ್ಟಾಗಿ ಅದನ್ನು ಪಾಲಿಸೋದ್ರೆ, ನಾವು ಹೇಳುವ ರೀತಿ ಮಾಡುವುದಾದ್ರೆ ಮಾತ್ರ ಬನ್ನಿ ಅನ್ನುವಂಥ ಒಂದು ಇದು ಮಾತನ್ನು ಹೇಳ್ತೇವೆ ಅವರಿಗೆ.
ಹ್ಮ್. ನೀವು ಗಿಡಮೂಲಿಕೆಗಳನ್ನು ಯಾವ ರೀತಿ ಅದನ್ನು ತರ್ತೀರಿ, ಎಲ್ಲಿಂದ ತರುವಂಥದ್ದು? ಸಂ
ಈಗ ಗಿಡಮೂಲಿಕೆ ಅಂದರೆ ಸಾಧಾರಣ ನಮ್ಮ ಕಾಡುಗಳಲ್ಲಿ ಕೆಲವು ಸಿಗ್ತದೆ, ಕೆಲವೊಂದು ಔಷಧಿಗಳನ್ನು ನಾವು ಅಂಗಡಿಯಿಂದ ತರಬೇಕಾಗ್ತದೆ.
ಹ್ಮ್. ಹಾ ಹಾ.
ಈಗ ಗರಡ ಬದಲ, ಈಶ್ವರ ಬೇರು ಇಂಥದ್ದು ಕೂಡ ನಮ್ಮ ಇಲ್ಲಿ ಲಭ್ಯವಿಲ್ಲ.
ಹಾ ಹಾ.
ಏಕೆಂದರೆ ಈಗ ಎಲ್ಲ ಕಾಡು ತೆಗೆದು ಎಲ್ಲ ಈ ರಬ್ಬರ್ ತೋಟ ಹಾಕಿದ ನಂತರ ಯಾವುದು ಕೂಡ ನಮಗೆ ಕೆಲವು ಔಷಧೀಯ ಗಿಡಗಳು ಸಿಗುವುದು ಬಹಳ ಕಡಿಮೆ ಆಗಿದೆ.
ಹ್ಮ್. ಹ್ಮ್. ಹಾ.
ಕೆಲವೊಂದು ಸಹ ಔಷಧಿಗಳು ಸಿಗ್ತದೆ.
ಹಾ.
ಇಂಥದ್ದನ್ನು ನಾವು ಅಂಗಡಿಯಿಂದ ತರಬೇಕಾಗ್ತದೆ.
ಹ್ಮ್ ಹ್ಮ್
ಅಲ್ಲದೆ ಬೇರೆ ಬೇರೆ ಬಗೆಯ ಕೆಲವು ಬೇರು ಮದ್ದುಗಳು, ಮತ್ತು ಕೆಲವು ಜಾಯಿಕಾಯಿ ಆಗಲಿ, ಲುತಿಕಾಯಿ ಆಗಲಿ, ಅಗ್ರಕಾಯಿ ಆಗಲಿ, ಕಟಕ ರೋಹಿಣಿ, ಏಲಕ್ಕಿ, ಲವಂಗ, ಇಂಥದ್ದೆಲ್ಲ ತುಂಬ ಬಗೆಯ ಔಷಧಿಗಳನ್ನು ನಾವು ಅಂಗಡಿಯಿಂದ ತರಬೇಕಾಗ್ತದೆ.
ಹ್ಮ್. ಹ್ಮ್. ಹ್ಮ್ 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 ಹ್ಮ್. ಹೆಚ್ಚಾಗಿ ನಿಮ್ಮಲ್ಲಿ ಯಾವ ಮದ್ದಿಗೋಸ್ಕರ ಜಾಸ್ತಿ ಜನಗಳು ಬರುವಂತದ್ದು?
ಈಗ ನಮ್ಮಲ್ಲಿಗೆ ಅಂದರೆ ಸರ್ಪ ಸುತ್ತು ಇದ್ದವರು ಬರ್ತಾರೆ, ಮತ್ತು ಹಾವು ಕಡಿತಕ್ಕೆ ಒಳಗಾದವರು ಬರ್ತಾರೆ.
ಹ್ಮ್. ಹ್ಮ್. ಹಾ.
ನಂತರ ಈ ಈ ತಿಂಗಳ ಮುಟ್ಟು ಟೈಮಲ್ಲಿ ಹೆಂಗಸರಿಗೆ ಹೊಟ್ಟೆ ನೋವು ಇರ್ತದೆ, ಬಿಳಿ ಸ್ರವ ಇರ್ತದೆ ಕೆಲವರಿಗೆ, ಅಂಥವರು ಕೂಡ ಕಷಾಯಕ್ಕೆಲ್ಲ ಬರ್ತಾರೆ.
ಹಾ. ಹಾ. ಹ್ಮ್. ಹಾ.
ಈಗ ಬಿಳಿ ಸ್ರವ ಮತ್ತು ಈ ಮುಟ್ಟು ಟೈಮಲ್ಲಿ ಜಾಸ್ತಿ ಬ್ಲೀಡಿಂಗ್ ಕೆಲವು ಇರ್ತದೆ, ಹೊಟ್ಟೆ ನೋವೆಲ್ಲ ಇರ್ತದೆ, ಅಂಥವರಿಗೆ ಕೂಡ ಈ ಗರ್ಭ ನಿಲ್ಲುವಂಥದ್ದು ಇರುವುದಿಲ್ಲ.
ಹ್ಮ್. ಹಾ. ಹ್ಮ್. ಹಾ. ಹ್ಮ್.
ಆಗಿರುವಾಗ ಈ ಮದ್ದನ್ನು ಅವರು ತಗೊಂಡು ಹೋಗಿ ಎಷ್ಟೋ ಉದಾಹರಣೆಗೆ ಇದು ಗರ್ಭಿಣಿಯಾದವರು ಎಷ್ಟೋ ಜನ ಇದ್ದಾರೆ, ಉದಾಹರಣೆ ತುಂಬ ಜನ ಇದ್ದಾರೆ.
ಹ್ಮ್. ಹಾ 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 ಮಕ್ಕಳಿಲ್ಲದವರಿಗೆ ಕೂಡ ಈ ಮದ್ದು.
ಆ ಮಕ್ಕಳಾಗದೆ ಐದು ವರ್ಷ ಆದವರು, ನಾಲ್ಕು ವರ್ಷ ಆದವರು, ಈ ಥರ ಇದ್ದವರು ಕೂಡ ಈ ಮದ್ದು ತಗೊಂಡು ಹೋಗಿ ಕುಡಿದು ಆ ಥರ ಆದವರು ತುಂಬ ಜನ ಇದ್ದಾರೆ.
ಹಾ. ಮಕ್ಕಳಾಗಿ. ಹಾ. ಹಾ ಹಾ ಹಾ. ನೀವು ಈ ಮದ್ದಿಗೆ ಯಾವ ರೀತಿ ಚಾರ್ಜ್ ಮಾಡುವಂಥದ್ದು, ಯಾವ ಹೇಗೆ ಅಂತ?
ಈಗ ನಾವು ಚಾರ್ಜ್ ಅಂದರೆ ಕೆಲವು ಗಿಡಮೂಲಿಕೆಗಳು ನಾವು ಹತ್ತಿರದಲ್ಲಿ ಇದ್ದಂಥ ಸೊಪ್ಪು ಮದ್ದು ಕೊಡ್ತೇವೆ, ಬೇರು ಮದ್ದನ್ನು ಕೊಡ್ತೇವೆ.
ಹ್ಮ್. ಹ್ಮ್.
ಕೆಲವು ಅಂಗಡಿಯಿಂದ ತಂದು ನಾವು ಒಂದು ತಯಾರಿಸುವಂಥ ಮದ್ದುಗಳಿಗೆ ಒಂದು ಇಷ್ಟು ರೇಟ್ ಅಂತ ನಿಗದಿಪಡಿಸ್ತೇವೆ.
ಹ್ಮ್ ಹ್ಮ್.
ಯಾಕಂದರೆ ಅದು ಜಾಸ್ತಿ ರೇಟ್ ಏನಲ್ಲ, ನಮಗೆ ಒಂದು ಅದರ ರೇಟ್ ನಾವು ಕೊಟ್ಟದ್ದು ನಮಗೆ ಬರಬೇಕಲ್ಲ ಅಂತ ಒಂದು ರೇಟನ್ನು ನಾವು ತೆಕ್ಕೊಳ್ತೇವೆ.
ಹ್ಮ್. ಹ್ಮ್. ಹ್ಮ್.
ಈಗ ಅದೇ ಹೊಟ್ಟೆ ನೋವಿಗೆ ಒಂದು ಔಷಧಿಯನ್ನು ಮಾಡಿ ಕೊಡ್ತೇವೆ, ಕಷಾಯ ಒಂದು ಲೀಟರಿಗೆ ನೂರೈವತ್ತು ರೂಪಾಯಿ ರೇಟನ್ನು ನಾವು ತೆಕ್ಕೊಳ್ತೇವೆ, ಜಾಸ್ತಿ ಏನು ತೆಕ್ಕೊಳ್ಳೋದಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಅವರಿಗೂ ಗುಣವಾಗ್ತದೆ.
ಹೌದೌದೌದು. ನೀವು ದುಡ್ಡಿಗೋಸ್ಕರ ಅಂತ ಮಾಡೋದಲ್ಲ ಅಲ್ಲ?
ದುಡ್ಡಿಗೋಸ್ಕರ ಅಂತ ನಾವು ಅದನ್ನು ಮಾಡಿಲ್ಲ, ನಮ್ಮ ವಂಶ ಪಾರಂಪರಿಕವಾಗಿ ಬಂದಂಥ ಈ ಒಂದು ನಾಟಿ ಪದ್ಧತಿಯನ್ನು ನಾವು ಮುಂದುವರಿಸಿಕೊಂಡು ಹೋಗುವುದಕ್ಕೋಸ್ಕರ ನಾವು ಅದನ್ನು ಮಾಡ್ತಾ ಇದ್ದೇವೆ.
ಬರೀ. ಹ್ಮ್. ಹ್ಮ್.
ಅದರಿಂದ ನಮಗೆ ಪುಣ್ಯ ಸಿಗಲಿ, ಅವರಿಗೂ ಕಾಯಿಲೆ ವಾಸಿಯಾಗಲಿ, ಎಲ್ಲರಿಗೂ ಕ್ಷೇಮವಾಗಲಿ ಎಂಬ ಒಂದು ಭಾವನೆಯಿಂದ ಅದನ್ನು ನಾವು ಮಾಡ್ತಾ ಇದ್ದೇವೆ.
ಹೌದೌದು. ಹಾ ಹಾ. ಈ ಇಂಗ್ಲಿಷ್ ಮದ್ದಿಗೂ ನಿಮ್ಮ ನಾಟಿ ಮದ್ದಿಗೂ ವ್ಯತ್ಯಾಸಗಳು ಹೇಗೆ?
ಅದೇ ಇಂಗ್ಲೀಷ್ ಮದ್ದು ಅಂದರೆ ಈಗ ಟ್ಯಾಬ್ಲೆಟ್ ಕೊಡ್ತಾರೆ, ಅದನ್ನು ನುಂಗುವುದು ಒಂದು ಕೆಲಸ ಇದ್ದರೆ ಆಯ್ತಷ್ಟೇ.
ಹೌದು. ಹೌದೌದು.
ಈಗ ನಾವು ಲೇಪಕ್ಕೆ ಹೇಳ್ತೇವೆ, ಕಷಾಯ ಮಾಡಿ ಸ್ನಾನ ಮಾಡ್ಲಿಕ್ಕೆ ಹೇಳ್ತೇವೆ, ಇದೆಲ್ಲ ಜನರಿಗೆ ಕಷ್ಟ ಅಂತ ಅನಿಸ್ತದೆ.
ಹ್ಮ್. ಹ್ಮ್. ಹೌದೌದೌದು. ಹಾ.
ಅಂದರೆ ನಮ್ಮ ಈ ನಾಟಿ ವೈದ್ಯ ಪದ್ಧತಿಯಲ್ಲಿ ಸ್ವಲ್ಪ ನಿಧಾನವಾಗಿ ಗುಣಮುಖವಾಗ್ತದೆ.
ಹೌದೌದು.
ಇಂಗ್ಲೀಷ್ ಮದ್ದಲ್ಲಿ ಆಗಲೇ ಅದನ್ನು ಒಂದು ಟ್ಯಾಬ್ಲೆಟ್ ತಗೊಂಡು ಅರ್ಧ ಗಂಟೆಯಲ್ಲಿ ಅವನಿಗೆ ನೋವು ಇಲ್ಲದ ರೀತಿಯ ಆಗ್ತದೆ.
ಹಾ. ಹೌದೌದು.
ಆಗಿರುವಾಗ ಕೆಲವರು ಸೈಡ್ ಸೈಡ್ ಎಫೆಕ್ಟ್ಗಳು ಇದರಿಂದ ಕಡಿಮೆ, ಆದರೆ ಸ್ವಲ್ಪ ನಿಧಾನವಾಗಿ ಗುಣವಾಗ್ತದೆ ಅಷ್ಟೇ, ಟೈಮ್ ತಗೊಳ್ತದೆ ಅಷ್ಟೇ.
ಸೈಡ್ ಎಫೆಕ್ಟ್ಗಳು ಇದರಿಂದ ಕಡಿಮೆ ಅಂತ. ಹಾ, ಹೌದೌದು. ಟೈಮ್ ತಗೊಳ್ತದೆ ಗುಣಮುಖರಾಗ್ಲಿಕ್ಕೆ. ಹೌದಾ? ನೆನಪಿದೆಯಾ ಏನಾದ್ರು?
ಉದಾಹರಣೆಗಳು ಹಲವಿದೆ.
ಹ್ಮ್.
ಮೊನ್ನೆ ತಾನೇ ಮಂಗಳೂರಿಂದ ಒಬ್ಬರು ಬಂದಿದ್ದರು, ಅವರಿಗೂ ಕೂಡ ಆಸ್ಪತ್ರೆಗಳಲ್ಲಿ ಅದು ಗುಣ ಆಗದ ಕಾರಣ ಅವರು ಇಲ್ಲಿಗೆ ಬಂದಿರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಒಂದು ವಿಡಿಯೋ ನೋಡಿ ಕೂಡ ಅವರು ಬಂದದ್ದು.
ಹ್ಮ್.
ಆಗ ಬಂದಾಗ ನಾನು ಅವರಿಗೆ ಕೊಟ್ಟಿದ್ದೇನೆ, ಗುಣಮುಖ ಆಗಿದ್ದಾರೆ.
ಹ್ಮ್. ಹ್ಮ್.
ಮತ್ತು ಬ್ಯಾಂಗ್ಳೂರಿಂದ ಒಬ್ಬರು ಬಂದಿದ್ದರು ಅವತ್ತು, ಅವರಿಗೆ ಒಂದು ಕಾಲು ಊತ ಬಂದು ಅದು ಆಪರೇಷನ್ ಮಾಡಬೇಕು ಅನ್ನುವ ಒಂದು ಸ್ಥಿತಿಯಲ್ಲಿ ಅವರಿಗೆ ಆಯಿತು.
ಹ್ಮ್ ಹ್ಮ್. ಹ್ಮ್. ಇದ್ರು. ಹ್ಮ್.
ಆಗ ಅವರ ರಿಲೇಷನ್ ಬೇರೆಯವರು ಹೇಳಿ, ನೀವು ಆಪರೇಷನ್ ಮಾಡಿಸೋದು ಬೇಡ, ಇಲ್ಲಿ ಹಳ್ಳಿ ಮಧ್ಯವರು ಇದ್ದಾರೆ, ಅವರಿಗೆ ಹೇಳ್ತೇವೆ ಕೇಳಿ ನೋಡಿ, ಮತ್ತೆ ನೀವು ಆಪರೇಷನ್ ಮಾಡುವುದಾದ್ರೆ ಏನು ಮಾಡೋದು ಮತ್ತೆ ಮಾಡಿ ಅಂದರು.
ಹ್ಮ್. ಹ್ಮ್.
ಆಗ ಅವರು ಇಲ್ಲಿಗೆ ಕಳಿಸಿದ್ರು.
ಹ್ಮ್ ಹ್ಮ್.
ಆಗ ಅವರು ಕೂಡ ಕಾಲು ನೋವು ಗುಣಮುಖ ಆಗಿದೆ.
ಹ್ಮ್ ಗುಣಮುಖರಾದ. ಹಾ
ಮತ್ತೆ ಹತ್ತಿರದಲ್ಲಿ ಎಲ್ಲ ಕೆಲವು ಹೀಗೆ ಆಸ್ಪತ್ರೆಗೆ ಹೋಗಿ ವಾಸಿಯಾಗದೆ ಬಂದವರು ಎಷ್ಟೋ ಇದ್ದಾರೆ.
ಹಾ ಹಾ
ಸಣ್ಣ ಪುಟ್ಟ ಕೆಲವು ಕಾಯಿಲೆಗಳು ಕೂಡ ಗುಣವಾಗದೆ, ಕೆಲವು ಈ ಚರ್ಮ ರೋಗದಂಥದ್ದು, ಕೆಲವು ಬಾಪುಗಳು ಇಂಥದನ್ನೆಲ್ಲ ಆಪರೇಷನ್ ಮಾಡಬೇಕು ಅನ್ನುವಂಥ ಕೆಲವು ಕಲಿಸ್ತಾರೆ ಡಾಕ್ಟರ್ಗಳು.
ಹಾ ಹ್ಮ್ ಹಾ ಹೌದೌದು ಹೌದು ಹೌದು
ನೀವು ಪುತ್ತೂರಿಗೆ ಹೋಗಿ ಅಥವಾ ಮಂಗಳೂರಿಗೆ ಹೋಗಿ ಅಂತ ಕಲಿಸಿದದ್ದು ಇಲ್ಲಿಗೆ ಬಂದು ಎಷ್ಟೋ ಜನ ಈ ಕೆಲವು ದವಡೆಗಳಲ್ಲಿ ಬಾಪು ಬಂದದ್ದು, ಮತ್ತೆ ಕಾಲುಗಳಲ್ಲಿ ಬಾಪು ಬಂದದ್ದು, ತೊಡೆಗಳಲ್ಲಿ ಎಲ್ಲ ಬಾಪು ಬಂದದ್ದು, ಇದನ್ನೆಲ್ಲ ಕೇವಲ ನಾನೊಂದು ಸೊಪ್ಪು ಮದ್ದಿನಿಂದ ಅದನ್ನು ಸೋರುವ ರೀತಿಯಿಂದ ನಾನು ಕೊಟ್ಟು ಅದನ್ನು ಗುಣಪಡಿಸಿದ್ದೇನೆ ಆಪರೇಷನ್ ಮುಖಾಂತರ.
ಹ್ಮ್ ಹಾ ಹ್ಮ್ ಹ್ಮ್ ಹಾ
ಇದು ಕೂಡ ಒಂದು ಆಪರೇಷನ್ ನಮ್ಮದು.
ಹೌದೌದು
ಏನಂದ್ರೆ ನಾವು ಅದನ್ನು ಸೋರ್ಲಿಕ್ಕೆ ನಾವು ಕೊಡ್ತೇವೆ.
ಹಾ ಹೌದೌದು
ಅದು ಹಾಳಾದಂಥ ಒಂದು ರಕ್ತ ಅದು ಸೋರಿ ಹೋಗ್ತದೆ.
ಹ್ಮ್ ಹೌದೌದು
ಈಗ ಅವರಾದರೆ ಇದನ್ನು ಆಪರೇಷನ್ ಮಾಡ್ತಾರೆ, ಅದನ್ನು ಕ್ಲೀನ್ ಮಾಡ್ತಾರೆ.
ಹೌದು ಹಾಗೆ
ನಾವು ನಾವು ಅದನ್ನು ಮದ್ದಿನ ಮುಖಾಂತರ ಸೋರ್ಲಿಕ್ಕೆ ನಾವು ಕೊಟ್ಟು ಅದನ್ನು ಆಪರೇಷನ್, ನಮ್ದು ಆ ಥರ ಆಪರೇಷನ್ ಹಾಗೆ ಮಾಡಿ ಅದನ್ನು ಗುಣಪಡಿಸುವಂತ.
ಹಾ ಸೋರ್ಲಿಕ್ಕೆ ಹಾ ಹಾ ಹೌದೌದು. ಕೆಲವರು ಈಗ ನಾಟಿ ವೈದ್ಯರು ಮಾಡುವಂತವರು ಆ ದೈವ ದೇವರುಗಳನ್ನು ನಂಬಿ ಕೊಡುವಂಥದ್ದು ಕೆಲವೊಂದು ಇರುತ್ತೆ. ಕೆಲವೊಂದು ಕಡೆಗಳಲ್ಲಿ ನಾವು ಕೇಳಿರ್ತೇವೆ. ನೀವು ಏನಾದ್ರು ಆ ತರ ಆ ದೈವಗಳನ್ನು ನಂಬಿ ಕೊಡು ಕೊಡುವಂಥದ್ದು ಏನಾದ್ರು ಇದೆಯಾ ನಿಮ್ಮಲ್ಲಿ ಏನಾದ್ರು?
ಈಗ ನಮ್ಮ ಹಿರಿಯರ ಕಾಲದಿಂದಲೂ ಅದೇ ದೈವ ದೇವರನ್ನೇ ನಂಬಿ ನಾವು ಕೊಡು.
ಹಾ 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 ಹ್ಮ್
ನಮ್ಮ ಅಜ್ಜಿ ಕೂಡ ಕಲ್ಲುರ್ಟಿ ದೈವವನ್ನು ನಂಬಿ ಅವರು ಮದ್ದು ಕೊಡ್ತಿದ್ರು.
ಹಾ ಹಾ ಹಾ
ನಾವು ಕೂಡ ಈಗ ಅದನ್ನೇ ನಂಬಿಕೊಂಡು ಸರ್ವ ದೈವ ದೇವರನ್ನು ಒಂದು ನಂಬಿಕೊಂಡು ನಾವು ಈಗ ಗುಣಮುಖವಾಗಲಿ ಎಂಬ ಒಂದು ಕೈ ಮುಗಿದೆ ನಾವು ಕೊಡುದು ಪ್ರತಿಯೊಂದು.
ಹಾ ಕೊಡ್ತೇವೆ. ಹಾ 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 ಈಗಾಗಲೇ ಎಲ್ಲ ಜನಗಳಿಗೆ ಕಾಲು ನೋವು, ಸೊಂಟ ನೋವು, ಸ್ಟೋನು, ಉರಿಮೂತ್ರ ಇಂಥ ಕಾಯಿಲೆಗಳಿಂದ ಜಾಸ್ತಿ ಜನರು ಈಗ ಯುವಕರು, ಏಜಾದವರಂತಲ್ಲ, ಎಲ್ಲರಿಗೆ ಕೂಡ ಕಾಯಿಲೆಗಳು ಈ ಫುಡ್ನಲ್ಲಿರುವಂತಹ ಕೆಮಿಕಲ್ಗಳಿಂದ ಎಫೆಕ್ಟ್ ಇಂದಾಗಿ ಬರ್ತಾ ಉಂಟು.
ಹೌದು ಹೌದು ಹೌದೌದು.
ಅದಕ್ಕೇನಾದ್ರೂ ನೀವು ಮದ್ದನ್ನು ಕೊಡುವುದು ಕೊಡ್ತೀರಾ ಅಂತ ಹೇಗೆ?
ಈಗ ಉರಿ ಮೂತ್ರಕ್ಕೂ ಕೊಡ್ಬೋದು, ಮತ್ತೆ ಕಿಡ್ನಿ ಸ್ಟೋನ್ ಬರ್ತದೆ, ಅದಕ್ಕೂ ನಾವು ಕೊಡ್ಬೋದು, ಮದ್ದು ಕೊಡ್ತೇವೆ.
ಹಾ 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 ಕೊಡ್ತೀರಿ. ಹಾ ಹಾ ಹಾ
ಮತ್ತೆ ಏನಂದರೆ ಎಲ್ಲ ಯುವಕರಾಗಲಿ ಯಾರೇ ಆಗಲಿ ಬ್ಯಾಡ್ ಹ್ಯಾಬಿಟ್ನಿಂದ ಸ್ವಲ್ಪ ದೂರ ಇರಬೇಕು.
ಹಾ ದೂರ ಇದ್ರೆ ಹಾ ಹಾ
ಏಕೆಂದರೆ ಕೆಲವು ಕೆಮಿಕಲ್ ಇರುವಂಥ ಕೆಲವು ಪದಾರ್ಥಗಳನ್ನು ಸೇವಿಸುವುದರಿಂದ ಇದರಿಂದ ಕೆಲವು ಆರೋಗ್ಯವನ್ನು ಹಾಳು ಮಾಡಿಕೊಳ್ತಾರೆ.
ಹಾ ಹಾ
ಈಗ ಆರೋಗ್ಯವನ್ನು ಅವರವರ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಅವರವರದ್ದೇ ಕರ್ತವ್ಯ ಆಗಿರ್ತದೆ, ಅದಕ್ಕೆ ಮತ್ತೊಬ್ಬ ಜವಾಬ್ದಾರಿ ಅಲ್ಲ.
ಮತ್ತೆ ಹೌದು
ಹಾಗಿರುವಾಗ ನಾವು ಎಷ್ಟು ಆರೋಗ್ಯದಿಂದ ಇರಬೇಕಾ ಅಷ್ಟೇ ನಾವು ಕೆಲವೊಂದು ಪದಾರ್ಥಗಳನ್ನು ಅವಾಯ್ಡ್ ಮಾಡಬೇಕು.
ಹೌದೌದು. ಈಗ ಚೈನೀಸ್ ಫುಡ್ಗಳು ಮತ್ತೆ ಈ
ಅದೇ ಅದೇ ಈಗ ಕರುಳು ರೋಗಕ್ಕೆ, ಹಾರ್ಟ್ ಸಮಸ್ಯೆಗೆ ಎಲ್ಲ ಬರಲಿಕ್ಕೆ ಕಾರಣ ಈ ನೂಡಲ್ಸ್. ಸಣ್ಣ ಮಕ್ಕಳಿಗೆ ಕೂಡ ತಂದು ಕೊಡ್ತಾರೆ ನೂಡಲ್ಸ್, ಮ್ಯಾಗಿ ಮತ್ತೆ ಕುರುಕುರೆ ಇಂಥ ಕೆಲವು ಅಂಗಡಿಗಳಿಂದ ತಂದು ಮತ್ತೆ ಮಕ್ಕಳು ಊಟ ಮಾಡುದಿಲ್ಲ, ನಿದ್ದೆ ಬರುವುದಿಲ್ಲ, ಇಂಥ ಎಲ್ಲ ಸಮಸ್ಯೆಗಳನ್ನು ಹೇಳ್ತಾರೆ.
ಹಾ ಹೌದು ಹೌದೌದು ಹಾ
ಇದಕ್ಕೆ ಕಾರಣಕರ್ತರು ಯಾರಂದ್ರೆ ಅವರವರ ಮನೆಯವರೇ. ಈ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಕೂಡ ಅವರವರೇ ಅದಕ್ಕೆ ಕಾರಣಕರ್ತರಾಗಿರ್ತಾರೆ.
ಹೌದೌದು ಹೌದೌದು
ಬೇರೆ ಯಾರನ್ನು ಅದು ಕಾಯಿಲೆ ಬಂದು ಕಾಯಿಲೆಯನ್ನು ತಂದುಕೊಳ್ಳುವುದೇ ಅವರವರಂತಲೇ ಹೇಳ್ಬೋದು.
ಹ್ಮ್ ಹೌದು
ಏಕೆಂದರೆ ನಾವು ಸೇವಿಸುವಂಥ ಆಹಾರ ಆ ರೀತಿ ಇದೆ.
ಹ್ಮ್
ನಾವು ಯಾವುದನ್ನು ಸೇವಿಸಬೇಕು, ಹೇಗೆ ಸೇವಿಸಬೇಕು ಅದನ್ನು ಮುಖ್ಯವಾಗಿ ನಾವು ಇಟ್ಟುಕೊಂಡು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಅದು ನಮ್ಮ ಕೈಯಲ್ಲಿರುವುದು.
ಹ್ಮ್ ನಮ್ಮ ಕರ್ತವ್ಯ. ವೀಕ್ಷಕರೇ, ಇವತ್ತು ಇವರು ಈ ಮದ್ದನ್ನ ಈಗ ಯಾವ ರೀತಿ ಕೊಡುವಂಥದ್ದು, ಯಾವ ರೀತಿ ನಾವು ಸೇವಿಸಬೇಕು, ಈ ಮದ್ದನ್ನು ಯಾವ ರೀತಿ ತಗೊಳ್ಬೇಕು ಅನ್ನುವ ರೀತಿಯಲ್ಲಿ ನೀವು ಕೂಡ ನೀವು ಯಾರೋ ಇಲ್ಲಿಗೆ ಬರ್ತೀರಾ, ಬರುವವರು ಅದೇ ರೀತಿ ತಕೊಂಡ್ರೆ ಮಾತ್ರ ಉತ್ತಮ. ಇಲ್ಲದಿದ್ರೆ ಈ ಮದ್ದು ಮಾಡಿ ಏನು ಪ್ರಯೋಜನ ಸಿಗ್ಲಿಕ್ಕೆ ಇಲ್ಲ ನಿಮ್ಮ ಜೀವನದಲ್ಲಿ. ಯಾಕಂತ ಹೇಳಿದ್ರೆ ಮೆಡಿಸಿನ್ ಇದು ಈಗ ಇಂಗ್ಲಿಷ್ ಮದ್ದುಗಳಿಗೆ ಈ ಮದ್ದು ನಾಟಿ ಮದ್ದಿಗೆ ಕೂಡ ವ್ಯತ್ಯಾಸಗಳು ಇವರು ಈಗಾಗಲೇ ತಿಳಿಸಿದ್ದಾರೆ. ಈಗ ಬರುವವರು ಯಾರು ಕೂಡ ಇದ್ರೂ ಕೂಡ ಪಥ್ಯವನ್ನು ಕೂಡ ಸರಿಯಾಗಿ ಪಾಲನೆ ಮಾಡಿದರೆ ಮಾತ್ರ ನಿಮಗೆ ಆರೋಗ್ಯ ಸರಿಯಾಗಲಿಕ್ಕೆ ಸಾಧ್ಯ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೇನೆ. ಸರ್, ನೀವು ಈ ಪಥ್ಯದ ವಿಚಾರದ ಬಗ್ಗೆ ಅಂದ್ರೆ ಈ ಮದ್ದು ಕೊಡುವಾಗ ನೀವು ಜನಗಳಿಗೆ ಹೇಳ್ತೀರಾ ಹೇಗೆ ಅಂತ?
ಅದೇ ನಾವು ಪಥ್ಯದ ಬಗ್ಗೆ ಹೇಳ್ತೇವೆ.
ಹ್ಮ್.
ಯಾವುದೇ ಒಂದು ಕಾಯಿಲೆಗೂ ಕೂಡ ಬಂದಾಗ ಇಂಥ ಇಂಥದ್ದನ್ನು ನೀವು ತಿನ್ನಬಾರದು, ಇಷ್ಟು ಸಮಯ ತಿನ್ನಬಾರದು.
ಹಾ
ಈಗ ಒಂದು ಹಾವು ಕಡಿತಕ್ಕೆ ಒಳಗಾದವರಿಗೆ ನಾವು ಹೇಳ್ತೇವೆ, ಒಂದು ಆರು ತಿಂಗಳವರೆಗೆ ನೀವು ಬದನೆ ತಿನ್ನಬೇಡಿ, ಮತ್ತೆ ಇದು ಕೆಂಪು ಚೀನಿಕಾಯಿ ತಿನ್ನಬೇಡಿ, ಮತ್ತೆ ಹಂದಿ ಮಾಂಸ ತಿನ್ನಬೇಡಿ, ಬಂಗುಡೆ ಮೀನು ತಿನ್ನಬೇಡಿ, ನಂಜಿ ಸುತ್ತಿ ಯಾವುದಿದೆ ಅದು ಪದಾರ್ಥ ಯಾವುದಿದೆ ಅದನ್ನು ತಿನ್ನಬೇಡಿ ಅಂತ ನಾವು ಹೇಳ್ತೇವೆ.
ಹ್ಮ್ ಹ್ಮ್ ಹಾ, ಚೀನಿಕಾಯಿ. ಹಾ ಹಾ ನಂಜಿ ಪದಾರ್ಥ ತಿನ್ ಹಾ
ಆದರೂ ಕೆಲವರು ಅದನ್ನು ಕೇಳುವುದಿಲ್ಲ.
ಹ್ಮ್
ಒಂದು ವಾರ ಕಳೆದಾಗ ಫೋನ್ ಮಾಡ್ತಾರೆ, ನೆಂಟರು ಬಂದಿದ್ದಾರೆ, ಇವತ್ತು ಮೀನು ಸಾರು ಉಂಟು ತಿನ್ಬಹುದಾ ಅಂತ ಕೇಳ್ತಾರೆ.
ಹ್ಮ್ ವ್ಯರ್ಥ ಆಯ್ತು.
ಹಾಗಾದ್ರೆ ನಾವು ಫಸ್ಟಿಗೆ ಹೇಳಿದ್ದು ವ್ಯರ್ಥವಾಯ್ತು ಅಂತಲೇ ಅರ್ಥ. ಹ್ಮ್ ಆ ಥರ ಮಾಡುವವರಿದ್ದಾರೆ.
ಹೌದೌದು ಹೌದು.
ಈಗ ನಾನು ಹೇಳುವುದೇನೆಂದರೆ, ಅವರು ಮದ್ದಿಗೆ ಬರುವುದಾದರೆ ನಾವು ಹೇಳಿದ ಒಂದು ವಿಷಯವನ್ನು ಕರೆಕ್ಟಾಗಿ ಅವರು ಪಾಲಿಸುವುದಾದರೆ ಮಾತ್ರ ಅವರು ಬರಬೇಕು, ಮದ್ದು ಮಾಡಬೇಕು.
ಹ್ಮ್ ಹ್ಮ್
ಇಲ್ಲಾಂದ್ರೆ ನಾವು ಅದಕ್ಕೆ ಜವಾಬ್ದಾರರಲ್ಲ ಅಂತ ನಾವು ಹೇಳುದು. ಯಾಕೆಂದ್ರೆ ಅವರ ಕಾಯಿಲೆಯನ್ನು ಅವರು ಗುಣಪಡಿಸುವುದು.
ಹೌದು
ನಾ ಕೆಲವರಿಗೆ ನೀವು ಅಲ್ಲಿ ತಂದಿಡ್ತೀರಾ ಇಲ್ಲಿ ತಂದಿಡ್ತೀರಾ ಎನ್ನುವ ಕೆಲವು, ಯಾಕೆಂದ್ರೆ ನಾನೊಂದು ಆ ಇಲ್ಲಿ ಕೆಲಸಕ್ಕೆ ಹೋಗುವ, ಯಾಕೆಂದ್ರೆ ನಾನು ಕೂಡ ಕೂಲಿ ಕೆಲಸಕ್ಕೆ ಹೋಗಿ ನಾನು ಜೀವನ ಮಾಡುವವ, ಇದನ್ನೇ ನಾನು ನಂಬಿಕೊಂಡು ಬದುಕಿಲ್ಲ, ಇದನ್ನೇ ನಂಬಿಕೊಂಡು ಬದುಕಬಹುದು.
ಹೌದೌದು ಹೌದು.
ಯಾಕೆಂದ್ರೆ ನನಗೆ ಈಗ ನೂಲು ಕಟ್ಟುತ್ತೇನೆ, ಇದು ಭಸ್ಮ ಮಂತ್ರಿಸಿಕೊಡ್ತೇನೆ, ಎಲ್ಲವನ್ನು ಮಾಡ್ತೇನೆ.
ಮಾಡುವಂತ ವಿಚಾರ.
ಆದರೆ ಅದನ್ನೇ ನನಗೆ ಒಂದು ದೊಡ್ಡ ಒಂದು ವಿಷಯವಾಗಿ ಮಾಡಿಕೊಂಡು ಹೋಗ್ಬೋದು.
ಹ್ಮ್
ಅದನ್ನು ನಾವು ಮಾಡಿಕೊಂಡು ಹೋಗಿಲ್ಲ. ಯಾಕೆಂದ್ರೆ ನಾವು ಅದರಲ್ಲಿ ಎಷ್ಟು ಕ್ರಮ ಉಂಟು ಅದನ್ನೇ ಮಾಡ್ತೇವೆ ಹೊರತು ಅದನ್ನು ನಾವು ತಟ್ಟೆ ಇಟ್ಟು ಅಥವಾ ಒಂದು ಇಷ್ಟು ಭಸ್ಮ ಇಟ್ಟುಕೊಂಡು, ಒಂದು ಇಷ್ಟು ಕುಂಕುಮ ಇಟ್ಟುಕೊಂಡು, ಕುರ್ದಿ ನೀರು ಮಾಡಿಕೊಂಡು ಅದನ್ನು ಮಾಡಿಕೊಂಡು ನಮಗೆ ಗ್ರ್ಯಾಂಡ್ ಆಗಿ ಮಾಡಿಕೊಂಡು ಅರುವನ್ನು ಇಡ್ಬೋದು.
ಹೌದೌದು, ಜಾಸ್ತಿ ಪ್ರಚಾರ ಮಾಡುವಂಥದ್ದು
ಅದನ್ನು ನಾವು ಮಾಡಲಿಕ್ಕೆ ಹೋಗಿಲ್ಲ, ಅದು ಬೇಡ ನಮಗೆ ಅಂತ ನಮ್ಮ ಇದು ಕೂಡ.
ಅನಿಸಿಕೆ. ಹಾ
ಆಗಿರುವಾಗ ಕೆಲವರಿಗೆ ಇವ ಕೆಲಸಕ್ಕೆ ಹೋಗುವವನಲ್ಲ, ಅಲ್ಲಿ ಮುಂಚೆ ತರಲಿ ತಂದಿರ್ತೀರ ಅಂತ ಕೇಳುವವರು ಇರ್ತಾರೆ.
ಹ್ಮ್ ಹ್ಮ್ ಹೌದೌದು.
ಈಗ ಬೇಕಾದ್ದು ಅವರಿಗೆ. ಹ್ಮ್ ಈಗ ಈಗ ನಾನು ಹೇಳ್ತೇನೆ, ನಿಮಗೆ ಬೇಕಾದ್ರೆ ಇಲ್ಲಿ ಬನ್ನಿ ತಕೊಂಡು ಹೋಗಿ, ನನಗೆ ಸಮಯ ಇಲ್ಲ ಅಂತ ಹೇಳ್ತೇನೆ.
ಹ್ಮ್ ಹ್ಮ್ ಹೌದೌದು
ಹಾಗಾದರೆ ಅವರಿಗೆ ಅರ್ಜೆಂಟ್ ಇರುವಾಗ ನಮ್ಮನ್ನೇ ಕೂಡ ಅಲ್ಲಿ ತಂದಿರ್ತೀರ ಇಲ್ಲಿ ತಂದಿರ್ತೀರ ಅಂದಾಗ ಅವರು ಎಷ್ಟೊಂದು ಇದಿರ್ತಾರೆ ಅಂತ ನೀವು ಹಾ ಯಾಕೆಂದ್ರೆ
ಹೌದೌದೌದು. ಆ ಮದ್ದಿಗೆ ಯಾಕಂದ್ರೆ ಒಂದು ದೈವ ದೇವರನ್ನು ನಂಬಿ ಕೊಡುವಂತದ್ದು ನಿಜವಾಗಿ ಕೂಡ.
ಅದೇ ಆಗಿರುವಾಗ ನಾವು ಹೇಳಿದ ರೀತಿಯಲ್ಲಿ ಮಾಡಿದ್ರೆ ಮಾತ್ರ. ಈಗ ಎಷ್ಟೋ ಉದಾಹರಣೆಗಳು ಗುಣವಾದವರು ಬರ್ತಾ ಇರ್ತಾರೆ, ನಮ್ಮ ಅಕ್ಕಪಕ್ಕದವರೇ ಬರ್ತಾರೆ ಅಂದಾಗ ಅದು ನಮ್ಮ ಅಜ್ಜ ಅಜ್ಜಿ ಕಾಲದಿಂದಲೇ ನಡೆದು ಬಂದಿದೆ, ಇಲ್ಲಿವರೆಗೆ ನಡೆದು ಬಂದಿದೆ, ಅದನ್ನು ನಂಬಿದವರು ಈಗಲೂ ಬರ್ತಾರಲ್ಲ, ಅದು ನಮಗೆ ಖುಷಿ ಇದೆ.
ಹೌದೌದು
ಯಾಕಂದ್ರೆ ದೂರದವರ ವಿಷಯ ಬಿಡಿ, ಹತ್ತಿರದವರೇ ಬರ್ತಾರೆ ಅಂದಾಗ ನಮಗೆ ಖುಷಿ.
ಹೌದೌದು ಹೌದು.
ಹತ್ತಿರದವರಿಗೆ ನಾ ಭರವಸೆ ಇದ್ದ ಇದೆ ಅಂದಾಗ ನಮಗೆ ಅದು ಖುಷಿ, ನಮಗೆ ದೂರದ ವಿಷಯ ಅಲ್ಲ.
ಹ್ಮ್ ಹೌದೌದು ಹೌದು.
ಹಾಗಿರುವಾಗ ಅದನ್ನು ಪಥ್ಯ ಮಾಡಿ ಸರಿಯಾಗಿ ಮಾಡಿದರೆ ಮಾತ್ರ ಉತ್ತಮ ಅಂತ ನಾನು.
ಹಾ, ಉತ್ತಮ ಅಂತ. ಇವರ ನಂಬರನ್ನು ಸ್ಕ್ರೀನಲ್ಲಿ ನಾವು ಕೊಟ್ಟಿರ್ತೀವಿ, ನೀವು ಆ, ಯಾರಿಗಾದರೂ ತೊಂದರೆಗಳು, ಸಮಸ್ಯೆಗಳು, ಈ ಥರದ ನಾಟಿ ಮದ್ದುಗಳನ್ನು ಮಾಡಬೇಕಂದ್ರೆ ಇವರಿಗೆ ಸಂಪರ್ಕ ಮಾಡ್ಬೋದು ನೀವು. ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀವಿ. ಇಷ್ಟು ಸಮಯ ನಮ್ಮ ಜೊತೆ ಆ, ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ಕೊಟ್ಟಿದ್ದೀರಾ. ನೀವು ವೈಯಕ್ತಿಕ ಕೆಲಸಗಳಿರ್ಬೋದು ನಿಮಗೆ, ಆದರೂ ಕೂಡ ನಮಗೆ ಸಮಯ ಕೊಡಬೇಕನ್ನುವ ಮನೋಭಾವನೆಯನ್ನು ಇಟ್ಟುಕೊಂಡು ನಮಗೆ ಸಹಕರಿಸಿದ್ದೀರಾ ಸರ್, ನಿಮಗೆ ಧನ್ಯವಾದಗಳು.
ನಮಸ್ತೆ.
ವೀಕ್ಷಕರೇ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಉತ್ತಮವಾದ ವಿಡಿಯೋಗಳನ್ನು ಮಾಡಿ ನಾವು ಬಿಡಲಿಕ್ಕಿದ್ದೇವೆ, ಇನ್ನಷ್ಟು ಸಂದೇಶಗಳನ್ನು ರವಾನೆ ಮಾಡಲಿಕ್ಕಿದ್ದೇವೆ. ನೀವು ಆದಷ್ಟು ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.